ಇತ್ತೀಚೆಗೆ ಭೂಮಿ ವಿಚಾರವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕೋಮು ಕೋಮುಗಳ ಮಧ್ಯೆ ಘರ್ಷಣೆಗಳು ನಡೆಯುವುದು ದುರಂತವೇ ಸರಿ. ಅಕ್ಕಪಕ್ಕದ ಜಮೀನಿನ ಮಾಲೀಕರು ಹೊಂದಾಣಿಕೆ ಮೂಲಕ ಸ್ನೇಹದಿಂದ ಕಾಣಬೇಕು. ಆದರೆ ಮೇಲ್ಜಾತಿ ಕೆಳಜಾತಿ ಎಂಬ ಜಾತಿಯ ಹಣೆಪಟ್ಟಿಯೊಂದಿಗೆ ಜಮೀನು ವಿಚಾರವಾಗಿ ಜೀವವನ್ನ ಲೆಕ್ಕಿಸದೆ ಹೊಡೆದಾಡುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಹೌದು, ಚಳ್ಳಕೆರೆ ತಾಲೂಕಿನ ಕಾಲುವೆಹಳ್ಳಿ ಗ್ರಾಮದ ದಲಿತರ ಮೇಲೆ ನಾಯಕ ಸಮುದಾಯದ ಗುಂಪೊಂದು ಹಲ್ಲೆ ಮಾಡಿರುವುದು ಕಂಡುಬಂದಿದೆ. ಇನ್ನು ಹಲ್ಲೆಗೊಳಗಾದ ದಲಿತ ಕುಟುಂಬ ಸಾವು ಬದುಕಿನ ಮಧ್ಯೆ ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಏನು ನಡೀತು ಇವತ್ತು?
ಇವತ್ತು ಬೆಳಗ್ಗೆ ನಾನು ಇರಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸತ್ಯ ಹೇಳ್ತಿರೋದು. ಈಗ ನಮ್ಮ ನನ್ನ ನಮ್ಮ ಅಕ್ಕನ ಮಗ ಮಧು ಅಂತ, ನಾ ನಮ್ಮ ಅಣ್ಣನ ಮಗ ದುರ್ವಿನೀತ್ ಅಂತ, ನಮ್ಮ ಅತ್ತಿಗೆ ಅವರೊಬ್ಬ.
ಹ್ಞೂ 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 ಹ್ಞೂ
ನಮ್ಮಣ್ಣರು ತೀರ್ಕೊಂಡು ಇವತ್ತಿಗೆ ಹದಿನೈದು ದಿವಸ, ಹದಿನೆಂಟು ದಿವಸ.
ಹ್ಞೂ ಹ್ಞೂ
ಇವರು ಹೋಗಿ ಕರೆದಾರೆ, ಏ ನಮ್ಮ ಮೈದ ಬರೋವರೆಗೆ ನೀನು ಇದನ್ನೆಲ್ಲ ಮಾಡಬಾರ್ದು. ನಮ್ಮವೇ ತುಬ್ಲಿ ಮರ ಕಡ್ದು ಬೇಲಿ ಹಾಕಿ ಅಲ್ಲಿ ಬಣವೆ ಹಾಕಿ ಎಲ್ಲ ನೆಲ ಕೆತ್ತಿ ಹಸನು ಮಾಡ್ತಾಯಿದ್ರು.
ಹ್ಞೂ
ನಾನು ನನ್ನ ಹೆಂಡತಿ ಅವಾಗಲೇ ಬಂದು ನಮ್ಮನ್ನೆಲ್ಲ ಇಳ ಎಳ್ಕೊಂಡು ಎಳ್ಕೊಂಡು ಹೊಡೆದ್ರು.
ಎಷ್ಟು ಜನ ಇದ್ರು ಅವರು?
ಅವರು ರಂಗ ಪಾಲಣ್ಣನ ಮಕ್ಕಳಿಬ್ಬರು, ಪಾಲಣ್ಣ ತಂದೆ, ಯಾರು ಜಯಂತಿ ಹುಡುಗಿ ಹೆಸರು ಜಯಂತಿ ಒಬ್ಳು, ಒಂದು ಹನ್ನೆರಡು ಜನ ಇದ್ರು ಸರ್.
ಎಲ್ಲ ಹತ್ತು ಜನ ಒಟ್ಟು.
ಹನ್ನೆರಡು ಜನ ಇದ್ದಾರೆ ಅವ್ರ ಕುಟುಂಬದವರೇ, ಅಣ್ಣ ತಮ್ಮಗಳು, ಅಣ್ಣ ತಮ್ಮನ ಮಕ್ಕಳು, ಸೊಸೆಯರು ಎಲ್ಲ ಹನ್ನೆರಡು ಜನ.
ಹನ್ನೆರಡು ಜನ ಇದ್ರು.
ಕಾಲುವೆಹಳ್ಳಿ ಸರ್ವೆ ನಂಬರ್ ಹನ್ನೊಂದರಲ್ಲಿ ನಾಲ್ಕು ಪಾಯಿಂಟ್ ಮೂರು ಕುಂಟೆ ಜಮೀನು ಭಾಗ್ಯಮ್ಮ ಎನ್ನುವವರಿಗೆ ಸೇರಿದ್ದು, ಆದರೆ ಪಾಲಣ್ಣ, ನಾಗೇಶ, ತಿಪ್ಪಯ್ಯ, ರಂಗಸ್ವಾಮಿ ಹಾಗೂ ತರುಣರೊಂದಿಗೆ ಮಹಿಳೆಯರು ಸೇರಿ ದೊಣ್ಣೆ ಮತ್ತು ಕಲ್ಲುಗಳಿಂದ ಹಲ್ಲೆ ಮಾಡಿದ್ದು ಗಂಭೀರವಾಗಿ ಗಾಯಗೊಂಡು ಮಧು, ದುರ್ವಿನಿತ, ಹನುಮಕ್ಕ, ಸಾಕಮ್ಮ ಎಂಬುವವರಿಗೆ ಹಲ್ಲೆ ಮಾಡಿದ್ದಾರೆ ಎಂದು ತಿಪ್ಪೇಸ್ವಾಮಿ ಆರೋಪಿಸಿದ್ದಾರೆ.